ಹಲೋ ಸ್ನೇಹಿತರೆ, welcome back to my new vlog. ಇವತ್ತು ಸಂಡೇ, ಎಷ್ಟು October fifth, and of course YouTuber ಭೂಮಿಕಾ ಪ್ರಮೋದ್ ಅವರ ಮಗಳ ನಾಮಕರಣ ಇದೆ. ಸೊ ಹೋಗ್ತಾ ಇದ್ದೀವಿ, ರೆಡಿ ಆಗಿದ್ದೀವಿ. ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ, ಟ್ವೆಲ್ ಓ ಕ್ಲಾಕ್ ಆಗಿದೆ. ಸೊ ಇವತ್ತು ಯಾಕೋ ಸ್ವಲ್ಪ ಲೇಸಿ ಆಗೋಯ್ತು ರೆಡಿಯಾಗಿ ಹೋಗೋದಕ್ಕೆ. <clears throat> ಸೊ ಹೋಗಿ ಒಂದು ವಿಸಿಟ್ ಹಾಕಿ ವಾಪಸ್ ಬರ್ತೀನಿ. ಆ್ಯಂಡ್ ನನಗೆ ಗೊತ್ತಿರೋ ಹಾಗೆ ಅವ್ರ ಮಗಳಿಗೆ ಪ್ರಾಬಬ್ಲಿ ಮಿಶಾನ್ವಿ ಅನ್ನೋ ಹೆಸರಿಟ್ಟಿರಬಹುದು, ಯಾಕಂದರೆ ನನಗೆ ಈ ಇದಕ್ಕೂ ಮುಂಚೆ ಹೇಳಿದರು, ಸೊ ಇದೇ ಹೆಸರು ಚೂಸ್ ಮಾಡಿದ್ದೀನಿ ಅಂತ. ಸೊ ಅಲ್ಲಿ ಹೋಗಿ ನೋಡಬೇಕು ಏನು ಹೆಸರಿಟ್ಟಿದ್ದಾರೆ ಅಂತ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ಸೊ ಯಾ, ಬನ್ನಿ ಅಲ್ಲಿ ಹೋಗಿ ನೋಡೋಣ ಆ, ಹೇಗಿದೆ ಏನು, ಯಾರ್ಯಾರ ಬಂದಿರ್ತಾರೆ ಅಂತ. ಆ್ಯಂಡ್ ನನಗೆ ಒಂದು ಟೂ ಹಂಡ್ರೆಡ್ ಮೀಟರು ಇಲ್ಲ ಇಲ್ಲಿಂದ, ತುಂಬ ನಿಯರ್. ಒಂದೇ ರೋಡು ಸ್ಟ್ರೇಟ್ ಹೋದರೆ ಫಂಕ್ಷನ್ ಹಾಲ್ ಸಿಗುತ್ತೆ, ಸುಮುಖ ಫಂಕ್ಷನ್ ಹಾಲು. ಸೊ ಯಾ, ಇವತ್ತು ನಾನು, ಆ, ನನ್ನ ಹಸ್ಬೆಂಡ್, ಪಾಪು ಮೂರೇ ಜನ ಹೋಗ್ತಾ ಇರೋದು. ಸೊ ನೋಡೋಣ.
ಸೊ ಎಸ್, ರೆಡಿಯಾಗಿ ನಾವು ಮೂರು ಜನ ಹೊರಗೆ ಬಂದು ಇನ್ನೇನು ಹೊರಡಬೇಕು, ಆವಾಗ ಒಂದು ಫೋಟೋ ತೊಗೊಂಬಿಡೋಣ ಅಂತ ಹಾಗೆ ವೀಡಿಯೋ ಕ್ಲಿಪ್ ಕೂಡ ಮಾಡಿಕೊಂಡೆ. ಆ್ಯಂಡ್ ಏನಪ್ಪ ಅಂತಂದರೆ ಇವತ್ತು ನಮ್ಮ ಮನೇಲಿ ಎರಡೂ ಕಾರು ಇರಲಿಲ್ಲ. ಸೊ ಒಂದು ಬ್ಯಾಂಗ್ಳೂರಲ್ಲೇ ಬಿಟ್ಟು ಬಂದಿದ್ದರು, ಸೊ ಬಸವರಾಜ್ ಕ್ಯಾಬಲ್ಲಿ ಬಂದಿದ್ದರು. ಇನ್ನೊಂದು ನಮ್ಮ ಅಪ್ಪಂದು ಡಿಸೈರು ನಮ್ಮ ಅಕ್ಕ ತೊಗೊಂಡೋಗಿದ್ಲು ಬ್ಯಾಂಗ್ಳೂರಿಗೆ. ಸೊ ಎರಡೂ ಕಾರು ಇರಲಿಲ್ಲ. ಫಾರ್ the first time ನಾನು ಶಾನುನ ಸ್ಯಾರಿ ಹಾಕ್ಕೊಂಡು ಟೂ ವೀಲರಲ್ಲಿ ಕೂರಿಸ್ಕೊಂಡು ಕರ್ಕೊಂಡು ಹೋದೆ. ಇನ್ಫ್ಯಾಕ್ಟ್ ನನಗೆ ಟೂ ವೀಲರಲ್ಲಿ ಕೂತು ಅಭ್ಯಾಸ ಕಮ್ಮಿ, ಅದರಲ್ಲೂ ಪಾಪುನ ಕೂರಿಸ್ಕೊಂಡು ಹೋಗಿದ್ದಂತೂ ಇನ್ನೂ ತುಂಬ ಸ್ಟ್ರೇಂಜ್ ಆಗಿತ್ತು ನನಗೆ. ಆ್ಯಂಡ್ ಇವತ್ತು ನಾನು ಆ, ಶಾನುಗೆ ಹಾಕಿರೋಂಥ ಡ್ರೆಸ್ ಬಂದು ಸಪ್ರೇಟ್ ನಾನು ಮೆಟೀರಿಯಲ್ ಪೀಸ್ ತೊಗೊಂಡು ಪ್ರಿಟಿ ಕಲೆಕ್ಷನ್ಸ್ ಅಂತ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆಯಲ್ಲ, ಸೊ ಅವ್ರ ಹತ್ರ ಸ್ಟಿಚ್ ಮಾಡಿಸಿದಂತಹ ಒಂದು ಸ್ಕರ್ಟ್ ಮತ್ತು ಟಾಪ್ ಇದು. ಸೊ ಪ್ರಿಟಿ ಕಲೆಕ್ಷನ್ಸಲ್ಲಿ ನನಗೆ ಇರುವಂಥ ಮಾಹಿತಿ ಪ್ರಕಾರ ಒನ್ ಟೂ ಅವರ್ಸ್ಗೆಲ್ಲ ಸ್ಟಿಚ್ ಮಾಡಿ ಕೊಡ್ತಾರೆ ಅರ್ಜೆಂಟ್ ಇದ್ದರೆ. ಸೊ ಈ ಡ್ರೆಸ್ ಎಲ್ಲ ನಾನು ಸ್ಟಿಚ್ ಮಾಡಿಸಿದ್ದು ಪಾಪುದು ಅನ್ನಪ್ರಾಶನ ಟೈಮಲ್ಲಿ. ಸೊ ಅದು ಆವಾಗ ಆಗ್ತಿರ್ಲಿಲ್ಲ, ಇವಾಗೊಂದು ಏಯ್ಟ್ ಮಂತ್ಸ್ ಇರೋದ್ರಿಂದ ಇವಾಗ ಆಗ್ತಿದೆ. ಫೈವ್ ಮಂತ್ಸ್ ಇದ್ದಾಗ ಅದನ್ನು ಸ್ಟಿಚ್ ಮಾಡಿಸಿದ್ದು. ಸೊ ಇವಾಗ ಅದೊಳಗೆ ಫಿಟ್ ಆಗ್ತಾ ಇದೆ. ಆ್ಯಂಡ್ ನಾನು ಇವತ್ತು ವೇರ್ ಮಾಡಿದಂತಹ ಸ್ಯಾರಿ ಮೈಸೂರು ಸಿಲ್ಕ್. ಆ್ಯಂಡ್ ಏನು ನಲ್ಮೆ ಎಲಿಗೆನ್ಸ್ ಎಂಪೋರಿಯಮಿಂದ ಒಂದು ಬ್ಲೌಸ್ ಪೀಸ್ ತರಿಸಿದ್ದೆ. ಸೊ ಅಂದರೆ ವರ್ಕ್ ಇರೋವಂತಹ ರೆಡಿಮೇಡ್ ಬ್ಲೌಸ್ ಪೀಸು. ಸೊ ಅದನ್ನು ಸ್ಟಿಚ್ ಮಾಡಿಸಿದ್ದು ಅವಳ ಅನ್ನಪ್ರಾಶನ ಟೈಮಲ್ಲೇ. ಸೊ ಅದೇ ಬ್ಲೌಸ್ಗೆ ಮೈಸೂರು ಸಿಲ್ಕ್ ಸ್ಯಾರಿನ ಮ್ಯಾಚ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಸೊ ಇವತ್ತು ಹೋಗ್ತಾ ಇದ್ದೀವಿ, ನೋಡೋಣ. ಎಸ್, ವೆರಿ ಸೂನ್ ನಾನು ವರ್ಕೌಟ್ ಸ್ಟಾರ್ಟ್ ಮಾಡಬೇಕು. ಯೋಗ ಆಸನಾಸ್ ನನ್ನ ಒಂದು ಆ, ಮುಂಚೆ ಲೈಫ್ ಸ್ಟೈಲ್ ಹೇಗಿತ್ತು ಅದನ್ನು ವಾಪಸ್ ತೊಗೊಂಡು ಬರಬೇಕು. ಆ್ಯಕ್ಚುಲಿ ಕ್ಯೂ ಎನ್ ಎ ಹಾಕಿದ್ನಲ್ಲ ನಾನು ಇನ್ಸ್ಟಾಗ್ರಾಮಲ್ಲಿ, ಸೊ ಆವಾಗಲೂ ತುಂಬ ಜನ ಕೇಳಿದ್ದೆ ಯೋಗ ಯಾವಾಗಿಂದ ಮಾಡ್ತೀರಾ ಅಂತ. ಸೊ ಎಸ್, ನಾನು ಆ, ಬೇಗ ವೆರಿ ಸೂನ್ ಸ್ಟಾರ್ಟ್ ಮಾಡ್ತೀನಿ. ದ್ಯುತಿ ದಾರ ಕೂಡ ಮ್ಯಾನೇಜ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಸೊ ಇವಾಗ ಫಂಕ್ಷನ್ ಬಂದಿದ್ದೀವಿ.
ಸೊ ಒಂದು ಸ್ವಲ್ಪ ಹೊತ್ತು ಕೂತಿದ್ದು, ಆಮೇಲೆ ಹೋಗಿ ವಿಶ್ ಮಾಡಿ ವಾಪಸ್ ಬಂದು ಆ್ಯಂಡ್ ಲಂಚ್ಗೆ ಅಂತ ಕೂತ್ಕೊಂಡ್ವಿ. ಬಟ್ ಶಾನು ನಮಗೆ ಊಟ ಮಾಡೋಕ್ಕೆ ಬಿಡಲೇ ಇಲ್ಲ. ಅವಳಿಗೆ ತುಂಬ ನಿದ್ದೆ ಇತ್ತು ಕಾರಣ, ಹಾಗಾಗಿ ಅಳಕ್ಕೆ ಶುರು. ಆ್ಯಕ್ಚುಲಿ ಪಾಪ ಇವ್ರಿಗೂ ಪಾಪು ಫೋಟೋ ತೆಗ್ಸ್ಕೊಳ್ಳೋ ಟೈಮಲ್ಲಿ ಪಾಪುನೇ ಇರಲಿಲ್ಲ, ಮಲ್ಕೊಬಿಟ್ಟಿದ್ಲಂತೆ. ಸೇಮ್ ನಮ್ಮ ಶಾನು ನಾಮಕರಣದಲ್ಲಿ ಅವಳು ಏನು ಮಾಡಿದ್ಲೋ ಇವಳು ಅದನ್ನೇ ಮಾಡಿದ್ದಾಳೆ. I think ತುಂಬ ಜನನ ನೋಡಿದಾಗ ಮಕ್ಕಳಿಗೆ ಸ್ವಲ್ಪ ಇರಿಟೇಟ್ ಆಗ್ಬೋದೇನೋ, ಬಟ್ ಎಲ್ಲರೂ ಹೋದ್ಮೇಲೆ ನಾರ್ಮಲ್ ಆಗಿದ್ಲಂತೆ, ಎಲ್ಲರ ಜೊತೆ ನಗಾಡಿಕೊಂಡು.
ಸೊ ಎಸ್, ಟೈಮ್ ಬಂದು ಇವಾಗ ನಾಲ್ಕು ಕಾಲಾಗಿದೆ. ವೇಟ್ ಅ ಸೆಕೆಂಡ್. ಜಾನುಪ್ಪ, ಹಂಗೆ ತಗೊಳ್ಳಿ. ನಾನು ಮನೆಗೆ ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿಕೊಂಡು, ಆ್ಯಕ್ಚುಲಿ ಏನಾಯ್ತು ಅಂತಂದರೆ ನಾವು ಊಟಕ್ಕೆ ಕೂತ್ಕೊಂಡ್ವಿ. ನಮ್ಮ ಪಾಪು ಯಾಕೋ ಸ್ವಲ್ಪ ಇಸುಮುಸು ಮಾಡೋಕ್ಕೆ ಶುರು ಮಾಡಿದ್ಲು. ಅವಳನ್ನ ವಾಪಸ್ ಮನೆಗೆ ಬಂದು ಬಿಟ್ಟು ವಾಪಸ್ ಹೋಗಿ ಊಟ ಮಾಡಿಕೊಂಡು ಬಂದ್ವಿ. ಆ್ಯಂಡ್ ಎಸ್, ಆದ್ಯ ಜುವೆಲ್ಸ್ ಮೇಘ ಅವರೆಲ್ಲ ಸಿಕ್ಕಿದ್ರು. ಸೊ ಮನೆಗೆ ಇನ್ವೈಟ್ ಮಾಡಿದೆ. ಸೊ ನೋಡಬೇಕು ಬರ್ತಾರೋ ಇಲ್ವೋ ಏನು ಅಂತ. ಈಗ ನಾನು ಆ್ಯಕ್ಚುಲಿ ಇವತ್ತು ಏನೂ ಗಿಫ್ಟ್ ಕೊಟ್ಟಿಲ್ಲ, ಪಾಪುಗಾಗಲಿ ಭೂಮಿಕಾಗಾಗಲಿ ಏನೂ ಗಿಫ್ಟ್ ಕೊಟ್ಟಿಲ್ಲ. ಸೊ ಈ ವೀಕಲ್ಲಿ ಸೆಕೆಂಡ್ ವೀಕೆಂಡ್ ಬರುತ್ತಲ್ಲ, ಸೆಕೆಂಡ್ ಸ್ಯಾಟರ್ಡೆ, ಸೊ ಆ ಒಂದು ದಿನ ನಾನು, ಹಸ್ಬೆಂಡು, ಅಮ್ಮ ಎಲ್ಲರೂ ಹೋಗಿ ಗಿಫ್ಟ್ ಕೊಟ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀವಿ. Because ನನಗೆ ಗಿಫ್ಟ್ ಶಾಪ್ ಮಾಡೋಕ್ಕೆ ಟೈಮೂ ಸಿಕ್ಕಲಿಲ್ಲ, ಬಸವರಾಜ್ ಇರಲಿಲ್ಲ. ಸೊ ನಂಗೆ ಅವರಿಲ್ಲದೆ ಏನು ಮಾಡೋಕ್ಕೂ ಬೇಜಾರು. ಸೊ ಹಾಗಾಗಿ ಅವ್ರು ಬಂದ ಮೇಲೇ ಚೂಸ್ ಮಾಡಿ ತೊಗೊಂಡು ಒಂದು ದಿವಸ ಮನೆಗೆ ಹೋಗಿ ಕೊಟ್ಬಿಟ್ಟು ಬರೋಣ ಅಂತ ಅಂದ್ಕೊಂಡು, there is a procedure, so ಅದನ್ನು ಫಾಲೋ ಅಪ್ ಮಾಡೋಕ್ಕೋಸ್ಕರ ಮನೆಗೆ ಹೋಗಿ ಸಾರಿ ಕೊಟ್ಬಿಟ್ಟು ಬರೋಣ ಅಂತ ಇವಾಗ ಹರ್ಷ್ ಜುವೆಲ್ಸ್ಗೆ ಹೋಗ್ತಿದ್ದೀನಿ. ಯೂಶ್ವಲಿ ಅವರು ಎಸ್ ಯೂಶ್ವಲಿ ಅವ್ರು ಯಾವಾಗಲೂ ಹರ್ಷ್ ಜುವೆಲ್ಸಲ್ಲೇ ಜುವೆಲ್ಸ್ನ ಶಾಪ್ ಮಾಡೋದ್ರಿಂದ ನಾನು ಅಲ್ಲೇ ಹೋಗಿ ತೊಗೊಂಡು ಗಿಫ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ಇವತ್ತು ನಾನೊಂದು ಎರಡು ಆಪ್ಷನ್ ಇಟ್ಕೊಂಡಿದ್ದೀನಿ. ಸೊ ಆ ಥರ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ನೋಡಿ ತೊಗೊಂಡು ನಿಮಗೂ ಕೂಡ ತೋರಿಸ್ತೀನಿ ಏನು ತೊಗೊಂಡೆ ಅಂತ. ಎಸ್, ನೋಡೋಣ ಬನ್ನಿ.
ಸೊ ಮಿಶಾನ್ವಿಗೆ ಗಿಫ್ಟ್ ತೊಗೊಳ್ಳೋಣ ಅಂತ ನಾವೀಗ ಹರ್ಷ್ ಜ್ಯುವೆಲ್ಸ್ಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಎಸ್, ನಾನು, ಅಮ್ಮ ಆ್ಯಂಡ್ ಬಸವರಾಜ್ ಮೂರು ಜನನೂ ಹೋಗ್ತಿದ್ದೀವಿ. ಫಾರ್ the first time ನಾನು ಗಾಡಿ ಓಡಿಸ್ತಾ ನನ್ನ ಮಗಳನ್ನು ಕೂರಿಸ್ಕೊಂಡು ಹೋಗಿದ್ದು. ಆ್ಯಂಡ್ ಅಮ್ಮ ಹಂಗೆ ಕೂರ್ಸೋಕೆ ಟ್ರೈ ಮಾಡ್ತಿದ್ದಾರೆ, ಆ ಕಡೆ ಈ ಕಡೆ ಕಾಲು ಹಾಕಿ, ಬಟ್ ಅದು ಸೀಟ್ ತುಂಬ ವೈಡ್ ಆಗಿದೆ. ಸೊ ಹಾಗಾಗಿ ಕೂರಕ್ಕಾಗಲಿಲ್ಲ ಅವಳಿಗೆ. ನನಗೆ ಎಕ್ಸೈಟ್ಮೆಂಟು ಆಗ್ತಿತ್ತು, ಒಂದು ಸ್ವಲ್ಪ ಭಯನೂ ಆಗ್ತಿತ್ತು. Because ನನಗೆ ಟೂ ವೀಲರ್ ನನಗೆ ತೂಕ ತಡೆಯೋಕ್ಕಾಗಲ್ಲ ಟೂ ವೀಲರ್ ಓಡಿಸುವಾಗ. ಅದರಲ್ಲೂ ಹಿಂದ್ಗಡೆ ಯಾರಾದ್ರು ಲೇಡಿ ಸ್ಯಾರಿ ಹಾಕ್ಕೊಂಡು ಕೂತ್ಕೊಂಡ್ಬಿಡ್ತಾರೆ ಅಂದರೆ ನಂಗೆ ಲಿಟ್ರಲಿ ಬ್ಯಾಲೆನ್ಸ್ ಮಾಡೋಕ್ಕೆ ಕಷ್ಟ ಆಗಿಬಿಡುತ್ತೆ. ಸೊ ಟೂ ವೀಲರಲ್ಲಿ ಓಡಾಡೋಕ್ಕೆ ಯಾರಾದ್ರು ಓಡಿಸ್ಕೊಂಡು ಆರಾಮಾಗಿ ಸುತ್ತೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಬಟ್ ಫೋರ್ ವೀಲರು ತುಂಬ safe is what I feel. So Harsh Jewels ತುಂಬ ರಶ್ ಇತ್ತು. ಸೊ ಹಾಗಾಗಿ ಸಿಲ್ವರ್ ಹತ್ರ ಯಾರೂ ಇಲ್ಲ ಅಂತ ಅಂದ್ಬಿಟ್ಟು ಹೋದ್ವಿ. ಬಟ್ ಅವರು ಪಾಪುಗೆ ಖಡ್ಗ ಆಗಲಿ ಅಥವಾ ನನ್ನ ಮಗ್ಳಿಗೆ ಹಾಕಿದ್ದಾಳೆ ಡೈಲಿ ವೇರ್ ಒಂದು ಚೈನು ಸಿಲ್ವರ್ದು, ಕಪ್ಪು ಬಿಳಿ ಮಣಿದು. ಸೊ ಅದನ್ನು ಕೇಳಿದೆ, ಅದೂ ಇಲ್ಲ ಅಂತಂದರು. ಏನೂ ಇಲ್ವಂತೆ ಅವ್ರ ಹತ್ರ ಪಾಪುಗೆ ಹಾಕೋಕ್ಕೆ. ಅದೊಂದು ಒಂದು ವೆರಿ ಬಿಗ್ ಡಿಸಪಾಯಿಂಟಿಂಗ್. ಸೊ ನಾವು ಬೇರೆ ಆಪ್ಷನ್ ಇಲ್ಲದೆ ರಾಜ್ಶ್ರೀ ಜ್ಯುವೆಲರ್ಸ್ಗೆ ಹೋದ್ವಿ. ಆ್ಯಂಡ್ ಅಫ್ಕೋರ್ಸ್ ಹರ್ಷ್ ಜ್ಯುವೆಲ್ಸ್ಗಿಂತ ಬೆಸ್ಟ್ ಕಲೆಕ್ಷನ್ಸ್ ಇದೆ ರಾಜ್ಶ್ರೀಯಲ್ಲಿ. ಆ್ಯಂಡ್ ಅವರು ಕೆಳಗಡೆ ಗೋಲ್ಡ್ ಸೆಪ್ರೇಟ್ ಇಟ್ಟಿದ್ದಾರೆ, ಮೇಲ್ಗಡೆ ಸಿಲ್ವರ್ ಸೆಪ್ರೇಟ್ ಇಟ್ಟಿದ್ದಾರೆ. ಸೊ ಈ ಥರ ಇದ್ದಾಗ ಕಸ್ಟಮರ್ಸ್ಗೂ ಹೆಲ್ಪ್ ಆಗುತ್ತೆ ಆ್ಯಕ್ಚುಲಿ. ಆ್ಯಂಡ್ ಒಂದು ಏನಂದರೆ, ನಮಗೆ ಇಲ್ಲಿ ಅವಳಿಗೆ ಮಿಶಾನ್ವಿಗೆ ಗಿಫ್ಟ್ ಸಿಕ್ತು, ಸೆಲೆಕ್ಟ್ ಆಯಿತು. ನಮಗೆ ಈ ಜ್ಯುವೆಲರ್ಸ್ ಶಾಪಲ್ಲಿ ನಮಗೆ ನೆನಪಿರಲಿ ಪ್ರೇಮ್ ಆ್ಯಂಡ್ his wife ಸಿಕ್ಕಿದ್ರು. ಸೊ ರಾಜ್ಶ್ರೀ ಜ್ಯುವೆಲರ್ಸ್ ಅವರು ತುಂಬ ರಿಕ್ವೆಸ್ಟ್ ಮಾಡಿಕೊಂಡ್ರು, ಮ್ಯಾಮ್ ಪ್ಲೀಸ್ ಹೇಳಬೇಡಿ ಯಾರಿಗೂ, ಪಬ್ಲಿಕ್ ಆಗಿಬಿಡುತ್ತೆ, ತುಂಬ ಅವ್ರು ಫೋನ್ ಮಾಡ್ಕೊಂಡು ಬಂದಿದ್ದಾರೆ, ಪ್ಲೀಸ್ ಹೇಳಬೇಡಿ ಅಂತೆಲ್ಲ ರಿಕ್ವೆಸ್ಟ್ ಮಾಡಿಕೊಂಡ್ರು. ಸೊ ಓಕೆ ಅಂದ್ಬಿಟ್ಟು ಸೈಲೆಂಟಾಗಿದ್ದೆ ನಾನು. ಆ್ಯಂಡ್ ಮನೆಗೆ ಬಂದಮೇಲೆ ಅಪ್ಪಂಗೆ ಹೇಳಿದೆ, ಅದೆಂಗೆ ನಮ್ಮ ಮೈಸೂರಿಗೆ ಬಂದುಬಿಟ್ಟು ನಮ್ಮ ಶಾನು ಜೊತೆ ಒಂದು ಫೋಟೋ ಇಲ್ಲ ಅಂದರೆ ಹೇಗೆ ಅಂದ್ಬಿಟ್ಟು ವಾಪಸ್ ಹೋಗಿ ಅವ್ರನ್ನ ಮಾತಾಡಿಸ್ಕೊಂಡು ಫೋಟೋ ತೆಗೆಸ್ಕೊಂಡು ಬಂದ್ವಿ. ಸೊ ಅವರು ಫೋನ್ ಮಾಡಿಕೊಂಡೇ ಬಂದಿದ್ರಂತೆ. ಸೊ ಫಸ್ಟ್ ಫ್ಲೋರ್ ಸಿಲ್ವರ್ ಸೆಕ್ಷನಲ್ಲಿ ಗೋಲ್ಡ್ ನೋಡ್ತಾಯಿದ್ರು.
ಆಮೇಲೆ ನಾವೊಂದಿಷ್ಟು ಜನ ಒಂದು half an hour time spend ಮಾಡಿದ್ವಿ.
ಸೊ ಇವತ್ತು ಮಾರ್ನಿಂಗ್ ನಾನು ಮಿಶಾನ್ವಿ ನಾಮಕರಣ ಮುಗಿಸ್ಕೊಂಡು ನೆಕ್ಸ್ಟ್ ಡೇ, ಅಂದರೆ ಇವತ್ತೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಹಾಗಾಗಿ ಹೇಳ್ತಿದ್ದೀನಿ. ಆ್ಯಂಡ್ ಇವತ್ತು ಮಾರ್ನಿಂಗ್ ನಾನು ಆರು ಗಂಟೆಗೆ ಮೈಸೂರಿಂದ ಹೊರಟೆ ಬ್ಯಾಂಗ್ಳೂರಿಗೆ. ಆ್ಯಕ್ಚುಲಿ ಬರೋ ಪ್ಲ್ಯಾನ್ ಇರಲಿಲ್ಲ. ನಮ್ಮಮ್ಮನ ತುಂಬ ರಿಕ್ವೆಸ್ಟ್ ಮಾಡಿಕೊಂಡೆ, ಬಾ ಒಂದು ಫೈವ್ ಡೇಸ್ ಇದ್ಬಿಟ್ಟು ಫ್ರೈಡೇ ಬರೋಣ ಅಂತ. ಬಟ್ ನಮ್ಮಮ್ಮ ಹ್ಞೂ ಒಪ್ಕೊಳ್ತಾನೇ ಇಲ್ಲ. ಫಸ್ಟ್ ಬರ್ತೀನಿ ಅಂತಂದರು, ಆಮೇಲೆ ಬೇಡ ಅಂತಂದರು. ಸೊ ನನಗೂ ತುಂಬಾ ಬೇಜಾರಾಗೋಯ್ತು, ಯಾವಾಗಲೂ ಬಂದು ನಾನೇ ಇರ್ತೀನಿ, ಒಂದು ಎರಡು ದಿವಸ ಅವ್ರು ಬರೋದೇ ಇಲ್ವಲ್ಲ ಇರೋಕ್ಕೆ ಅಂತ ತುಂಬಾ ಬೇಜಾರಾಗೋಯ್ತು. ಸೊ ಯಾರೂ ಬರೋದು ಬೇಡ, ನಾನೇ ಹೋಗ್ತೀನಿ ಅಂತ ಅಂದ್ಬಿಟ್ಟು ಇವತ್ತು ಹೊರಟಿದ್ದೀನಿ ನಾನು. ಸಡನ್ ಪ್ಲ್ಯಾನ್ ಆ್ಯಕ್ಚುಲಿ ಇದು. ಆ್ಯಕ್ಚುಲಿ ನಂಗೆ ತುಂಬ ಬೇಜಾರಾಯಿತು, ಇವತ್ತು ಅವ್ರ ಬರ್ಡೇ ಬೇರೆ. ಸೊ ನೋಡೋಣ, ಆ್ಯಕ್ಚುಲಿ ಈ ವಿಡಿಯೋ ಇವತ್ತೇ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ನಮ್ಮ ಅಪ್ಪಂಗೂ ಇವತ್ತು ಬ್ಯಾಂಗ್ಳೂರಲ್ಲಿ ಕೆಲಸ ಇತ್ತು. ಸೊ ಹಾಗಾಗಿ ನಮ್ಮನ್ನು ಹಂಗೆ ಡ್ರಾಪ್ ಮಾಡಿಬಿಡು ಅಂತ ಹೇಳಿ ಡ್ರಾಪ್ ಮಾಡಿಸ್ಕೊಂಡು ಅವರು ಕೆಲಸ ಮುಗಿಸ್ಕೊಂಡು ವಾಪಸ್ ಮೈಸೂರಿಗೆ ಹೊರಡ್ತಾರೆ.
ಸೊ ಎಸ್, ನಾನು ಈಗ ಟೈಮ್ ಬಂದು ಒಂದು ಲೆವೆನ್ ಓ ಕ್ಲಾಕ್ ಆಗಿದೆ. ಸೊ ಪಾಪು ಮಲಗಿದ್ದಾಳೆ. ಅವಳು ಬೆಳಗ್ಗೆ ಒಂದು ಫೈವ್ ತರ್ಟಿಗೆ ಎದ್ಬಿಟ್ಲು, ಫೈವ್ ಫಿಫ್ಟೀನ್ ಹಂಗೆ ಎದ್ಬಿಟ್ಲು ನಾವು ಎದ್ದ ತಕ್ಷಣ. ಸೊ ಸಿಕ್ಸ್ ಓ ಕ್ಲಾಕಿಗೆ ನಾವು ಮೈಸೂರು ಬಿಟ್ಟಿದ್ದು. ಎಸ್, ನಮ್ಮಪ್ಪ ಬಂದು ಬಿಟ್ಟು ಹೊರಟರು ತಿಂಡಿ ತಿನ್ಕೊಂಡು. ಆ್ಯಂಡ್ ಆನ್ the way ಬರ್ತಾನೆ ಬ್ರೇಕ್ಫಾಸ್ಟ್ ತಂದುಬಿಟ್ವಿ. ಸೊ ಅದತ್ರ ಬರುವಾಗ ಶಾನುಗೆ ನಿದ್ದೆ ತಡೆಯೋಕ್ಕಾಗದೆ ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ಲು, ಆಲ್ಮೋಸ್ಟ್ ಜಿಗಣಿ ರೀಚ್ ಆದಮೇಲೆ. ಅದಕ್ಕೆ ಏನು ಮಾಡಿದ್ವಿ, ನಾನು ನನಗೊಬ್ಬ ಪಾರ್ಸೆಲ್ ತೊಗೊಳ್ಳಿ ಅಂತ ಹೇಳಿದೆ, ಬಟ್ ಅವರು ಅವರಿಬ್ರಿಗೂ ಪಾರ್ಸೆಲ್ ತೊಗೊಂಡು ಮನೆಗೆ ಬಂದಿದ್ದಾರೆ.
ಎಸ್, ಅಪ್ಪ ತಿಂಡಿ ತಿನ್ಕೊಂಡು ಹೋದರು, ಅವ್ರಾದ್ಮೇಲೆ ನಾನು ತಿನ್ಕೊಂಡು, ಆಮೇಲೆ ಬಸವರಾಜ್ ಮತ್ತೆ ಡ್ಯೂಟಿಗೆ ಹೋಗಿ ವಾಪಸ್ ಬಂದು ಟೆನ್ ತರ್ಟಿ ಹಂಗೆ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಮತ್ತೆ ಹೋಗಿದ್ದಾರೆ. ಮಧ್ಯಾಹ್ನಕ್ಕೆ ಏನಾದರೂ ಅಡುಗೆ ಪ್ರಿಪೇರ್ ಮಾಡಬೇಕು. ಆ್ಯಂಡ್ ಶಾನು ಎದ್ದ ತಕ್ಷಣ ಅವಳಿಗೆ ಸ್ವಲ್ಪ ಸರಿ ಮಾಡಿ ತಿನ್ನಿಸ್ಬೇಕು. ಸೊ ನೋಡೋಣ ಇವತ್ತು ಹೇಗೆ ಹೋಗುತ್ತೆ ಅಂತ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಅಫ್ಕೋರ್ಸ್ ನನ್ನ ವ್ಲಾಗ್ಸ್ ತುಂಬ ಲೇಟ್ ಆಗ್ತಿದೆ, ಇನ್ನೂ ಎಷ್ಟು ವ್ಲಾಗ್ಸ್ ಇದೆ ಅಪ್ಲೋಡ್ ಮಾಡೋಕ್ಕೆ ಅಂದರೆ, ಬಟ್ ಈ ವ್ಲಾಗ್ ಇವಾಗಲೇ ರೈಟ್ ನಾವು ಇದಾದ ತಕ್ಷಣವೇ ಪೋಸ್ಟ್ ಮಾಡ್ತೀನಿ. ಆ್ಯಂಡ್ ಎಸ್, ಏನು ನೋಡೋಣ, ನಾನು ಮೋಸ್ಟ್ಲಿ ಏನು ದೀಪಾವಳಿ ಆದಮೇಲೆ ಹೋಗೋಣ ಮೈಸೂರು ಕಡೆ ಅಂತ ಅಂದ್ಕೊಂಡಿದ್ದೀನಿ. ದೀಪಾವಳಿ ಆದಮೇಲೆ ಇನ್ನು ನೆಕ್ಸ್ಟು ನವೆಂಬರ್ ಫಸ್ಟ್ ವೀಕ್ ಹಂಗೆ ಊರಿಗೂ ಹೋಗಬೇಕು, ಅಂದರೆ ನನ್ನ ಹಸ್ಬೆಂಡ್ ಊರಿಗೆ ಹೋಗಬೇಕು. ಸೊ ಹೋಗಿ ಪಾಪುಗೆ ಪಂಚಮುಡಿ ಎಲ್ಲ ಕೊಡಿಸ್ಬೇಕಿದೆ. ಸೊ ನೋಡೋಣ, ಹಾಗೆ ಆನ್ the way Kolhapur ಮಹಾಲಕ್ಷ್ಮಿಗೂ ಹೋಗಿ ಬರೋಣ ಅಂತ ಪ್ಲ್ಯಾನಿಂಗ್ಸ್ ಇದೆ. ಏನು ಬೇಕಾದರೂ ಆಗ್ಬೋದು ಚೇಂಜಸ್ಸು. ಸೊ ಇವಾಗಲೇ ಏನೂ ಅಪ್ಡೇಟ್ ಮಾಡಲ್ಲ, ನೋಡೋಣ ಯಾವಾಗ ಎಲ್ಲಿಗೆ ಏನು ಅಂತ. ಸೊ ಎಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, and one more thing, yes, ನನ್ನ ಮಿಶಾನ್ವಿ ನಾಮಕರಣದಲ್ಲಿ ನನ್ನನ್ನು ಐಡೆಂಟಿಫೈ ಮಾಡಿ ಮಾತಾಡಿಸಿದವರು ಇದ್ದಾರೆ. ಅದರಲ್ಲಿ ಒಬ್ಬರು ಪಲ್ಲವಿ ಅಂತ ನೇಮ್ ಹೇಳಿದ್ದೀರಾ, thank you so much. ತುಂಬಾ ಖುಷಿಯಾಯಿತು ನೀವು ನನ್ನ ಗುರ್ತಿಡ್ದು ಮಾತಾಡಿಸಿದ್ದು. ಹಾಗೆ ನಾನು ಆದ್ಯ ಜ್ಯುವೆಲರ್ಸ್ ಅವ್ರನ್ನ ಅಲ್ಲ ಇನ್ವೈಟ್ ಮಾಡಿದ್ದೆ ಮನೆಗೆ ಅಂತ ಹೇಳಿದ್ನಲ್ಲ, ಸೊ ಬಂದಿದ್ದರು. ಆ್ಯಕ್ಚುಲಿ ನಾನೇ ಹೋಗಿ ಪಿಕ್ ಮಾಡಿಕೊಂಡು ಬಂದೆ. ರೈಟ್ ಆಫ್ಟರ್ ನಾನು ಮಿಶಾನ್ವಿಗೆ ಗಿಫ್ಟ್ ತಗೊಂಡು ಬಂದು ಫೋನ್ ಮಾಡಿದೆ. ಸೊ ನೀವು ಹೋದ ತಕ್ಷಣ ಮಲಗಿಬಿಟ್ಟೆ ನಾನು, ಇವಾಗ ಬರ್ತೀನಿ, ಎಲ್ಲಿ ಬರಬೇಕು ಹೇಳಿ ಅಂತ ಅಂದರು. ಸೊ ಅವಾಗಷ್ಟೇ ಎದ್ದಿದ್ರು ಪಾಪ ಅಂದ್ಬಿಟ್ಟು ಏನು ಲೊಕೇಶನ್ ಎಲ್ಲ ಕಳ್ಸ್ಕೊಂಡು ಹೇಳ್ಕೊಂಡು ಮಾಡ್ಕೊಳ್ಳೋದು, ನಾನೇ ಬರ್ತೀನಿ ಟೂ ಮಿನಿಟ್ಸ್ ಅಲ್ವಾ ಕರ್ಕೊಂಡು ಬರೋಣ ಅಂದ್ಬಿಟ್ಟು ನಾನೇ ಹೋಗಿದ್ದೆ. ಆ್ಯಂಡ್ ಒಳ್ಳೆ ಒಂದು I think ಒಂದು ಹಾಫ್ ಆನ್ ಅವರ್ ಸ್ಪೆಂಡ್ ಮಾಡಿದ್ದೀವಿ time, more than half an hour probably. ಮನೆಗೆ ಬಂದು ಆ್ಯಕ್ಚುಲಿ ಅವರೇನು ಕಾಫಿ ಟೀ ಕುಡಿಯಲ್ವಂತೆ, ಸೊ ಹಾಗಾಗಿ ಬನಾನಾ ಮತ್ತು ಮಿಕ್ಸರ್ ಎಲ್ಲ ಕೊಟ್ಟಿದ್ದರು ಅಮ್ಮ. ಸೊ ಹಾಗೆ ಅವ್ರ ಫ್ರೆಂಡ್ ಒಬ್ಬರು ಪ್ರಭಾ ಅಂತ ನನಗೂ ಫ್ರೆಂಡ್ ಆದರು. ಆ್ಯಂಡ್ ವೆರಿ ಏನು ಪ್ರೋ ಆ್ಯಕ್ಟಿವ್ ಲೇಡಿ ಮಾತ್ರ ನನಗೆ ಅನಿಸಿದ್ದು. ಆ್ಯಕ್ಚುಲಿ ನನ್ನ ಹಸ್ಬೆಂಡು ಅಂದರು ತುಂಬ ಪ್ರೋ ಆ್ಯಕ್ಟಿವ್ ಇದ್ದಾರೆ ಅನಿಸುತ್ತೆ ಅವರು ಅಂತ. ಸೊ ಈ ಥರದವ್ರನ್ನೆಲ್ಲ ನೋಡ್ತಿದ್ರೆ ಖುಷಿ ಆಗುತ್ತೆ. ಅಂದರೆ ಇಷ್ಟೊಂದು ಆ್ಯಕ್ಟಿವ್ ಆಗಿರುವಂಥ ಲೇಡೀಸ್ನ ನೋಡಿದ್ರೆ. ಫೋರ್ತ್ ಸ್ಟ್ಯಾಂಡರ್ಡ್ ಒಬ್ಬ ಮಗ ಇದ್ದಾನಂತೆ, ಸೊ ನೋಡಿದ್ರೆ ಹಂಗೆ ಅನ್ಸೋದೇ ಇಲ್ಲ. ಸೊ ಅಷ್ಟೊಂದು ಆ್ಯಕ್ಟಿವ್ ಆಗಿ ಮಾತಾಡ್ತಾರೆ. ಹಾಗೆಯೇ ಅವರು ಹಾಗೆಯೇ ಅವರು ಏನಂತಂದರೆ, ಆ್ಯಕ್ಚುಲಿ ನಂಗೆ ಅವ್ರು ಬರೋ ಐಡಿಯಾನೇ ಇರಲಿಲ್ಲ. ಸೊ ನಾನು ಮೇಘ ಒಬ್ಬರು ಬರ್ಬೋದು ಅಂತ ಅಂದ್ಕೊಂಡೆ. ಸೊ ಅವರು ಬಂದ್ರಲ್ಲ, ಅವ್ರು ಬೇರೆ ಸ್ಯಾರಿ ಹಾಕಿದ್ರು. ನನಗೆ ಸ್ಯಾರಿ ಹಾಕ್ಕೊಂಡು ಯಾರು ಕೂತ್ಕೊಂಡ್ರೆ ತುಂಬ ಅನ್ಕಂಫರ್ಟೇಬಲ್ ಆಗಿ ರೈಡ್ ಮಾಡ್ತೀನಿ. ಸೊ ಹಾಗಾಗಿ ಹೇಳಿದ ತಕ್ಷಣವೇ ಅವರು ನಮ್ಮಿಬ್ರು ಹಿಂದೆ ಕೂರಿಸ್ಕೊಂಡು ಅವರೇ ರೈಡ್ ಮಾಡಿಕೊಂಡು ನಮ್ಮನೆಗೆ ಕರ್ಕೊಂಡು ಹೋದರು. ಆ್ಯಕ್ಚುಲಿ ನಮ್ಮನೆಗೆ ಅವ್ರು ಕರ್ಕೊಂಡು ಹೋದರು ನನ್ನ. ಆಮೇಲೆ ವಾಪಸ್ ನಮ್ಮನೆಯಿಂದ ಫಂಕ್ಷನ್ ಹಾಲ್ ಲೊಕೇಶನ್ಗೆ ಅವರೇ ಡ್ರಾಪ್ ಮಾಡಿದ್ರು. ಆ್ಯಂಡ್ ವಾಪಸ್ ನಾನು ಗಾಡಿ ತೊಗೊಂಡು ಬಂದೆ. So this is why no friendship ಅನ್ನೋದು ಯಾವಾಗ, ಎಲ್ಲಿ, ಯಾರ ಜೊತೆ ಅಂತ ಏನೂ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಆ್ಯಂಡ್ ಒಂದು ಸೆಕೆಂಡ್ ಶಾಕ್ ಆಗೋಯ್ತು ನನಗೆ, ವೀಡಿಯೋ ಆಗ್ತಿದೆಯೋ ಇಲ್ವೋ ಅಂತ, ಇಷ್ಟೆಲ್ಲ ಮಾತಾಡ್ತಿದ್ದೀನಿ. ಸೊ ಎಸ್, ನನಗೆ ಭೂಮಿಕಾಯಿಂದ ಒಂದಷ್ಟು ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ದಾರೆ ಅಂತ ಅಂದ್ಕೊಳ್ತೀನಿ. ಸೊ ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋದಕ್ಕೆ ಇಷ್ಟಪಡ್ತೀನಿ. And thank you for watching. ಹೀಗೆ ಹೊರಗಡೆ ಸಿಕ್ಕಿದಾಗ ಮಾತಾಡಿಸಿ, ನನಗೂ ಖುಷಿ ಆಗುತ್ತೆ. ಸೊ ಎಲ್ಲಿಗೋ ಒಂದಷ್ಟು ಜನಕ್ಕೆ ರೀಚ್ ಆಗ್ತಿದ್ದೀನಿ ಅನ್ನೋದು ನನಗೂ ಖುಷಿ ಇದೆ. ಸೊ ಅಫ್ಕೋರ್ಸ್ ಕಮ್ಮಿ ವ್ಯೂಸ್ ಇರಬಹುದು, ಕಮ್ಮಿ ಸಬ್ಸ್ಕ್ರೈಬರ್ಸ್ ಇರಬಹುದು, ಬಟ್ ಸ್ಟಿಲ್ ಪ್ರಯತ್ನ will be there always. So yeah, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching ಅಂತ ಹೇಳ್ತಾ, ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರೆಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.